ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ಹಿಂದಿನ ತರಗತಿಯಲ್ಲಿ ಬಿಟ್ಟಂತಹ ಮುಂದುವರಿದ ಭಾಗವನ್ನು, ಅಂದರೆ ಸಾಮಾನ್ಯ ಜ್ಞಾನದ ಮುಂದುವರಿದ ಭಾಗವನ್ನು ಅಧ್ಯಯನ ಮಾಡೋಣ. ರಾಷ್ಟ್ರೀಯ ಚಿಹ್ನೆಗಳಲ್ಲಿ ಬರುವಂಥ ಪ್ರಮುಖ ಅಂಶಗಳು. ರಾಷ್ಟ್ರೀಯ ಸಿಹಿ ಪದಾರ್ಥ ಯಾವುದಂದರೆ ಜಿಲೇಬಿ. ರಾಷ್ಟ್ರೀಯ ಭಕ್ಷ್ಯ ಅಥವಾ ಆಹಾರ ಕಿಚಡಿ. ರಾಷ್ಟ್ರೀಯ ಪಾನೀಯ ಲಸ್ಸಿ. ರಾಷ್ಟ್ರೀಯ ಕ್ರೀಡೆ ಹಾಕಿ. ರಾಷ್ಟ್ರೀಯ ಭಾಷೆ ಅಥವಾ ರಾಷ್ಟ್ರಭಾಷೆ ಹಿಂದಿ. ರಾಷ್ಟ್ರೀಯ ಧ್ಯೇಯ ವಾಕ್ಯ ಅಥವಾ ಘೋಷವಾಕ್ಯ ಸತ್ಯಮೇವ ಜಯತೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ನೆಕ್ಸ್ಟ್, ರಾಷ್ಟ್ರಕವಿ ಯಾರಂದರೆ ರವೀಂದ್ರನಾಥ್ ಟ್ಯಾಗೋರ್. ಆಮೇಲೆ ರಾಷ್ಟ್ರದ ಮಹಾಕಾವ್ಯಗಳು, ಇದು ಕಾವ್ಯಗಳು ಅಂತ ಇದು ಮಹಾಕಾವ್ಯಗಳಾಗಬೇಕು, ರಾಮಾಯಣ ಮತ್ತು ಮಹಾಭಾರತ. ರಾಷ್ಟ್ರೀಯ ಏರ್ಲೈನ್ ಏರ್ ಇಂಡಿಯಾ. ರಾಷ್ಟ್ರೀಯ ಬೆಳೆ ಭತ್ತ. ರಾಷ್ಟ್ರೀಯ ಪರ್ವತ ನಂದಾದೇವಿ ಪರ್ವತ. ರಾಷ್ಟ್ರೀಯ ನೃತ್ಯ ಭರತನಾಟ್ಯ. ರಾಷ್ಟ್ರೀಯ ವಾದ್ಯ, ವಾದ್ಯ ಆಗಬೇಕಿದು, ಇದು ವೀಣೆ. ರಾಷ್ಟ್ರೀಯ ಕೋಟೆ ಕೆಂಪು ಕೋಟೆ. ರಾಷ್ಟ್ರೀಯ ಸ್ಮಾರಕ ಇಂಡಿಯಾ ಗೇಟ್. ರಾಷ್ಟ್ರೀಯ ಉಡುಗೆ ಸೀರೆ ಮತ್ತು ಧೋತಿ. ರಾಷ್ಟ್ರ ಪ್ರಶಸ್ತಿ ಅಥವಾ ರಾಷ್ಟ್ರೀಯ ಪ್ರಶಸ್ತಿ ಅಂದರೆ ಭಾರತ ರತ್ನ ಪ್ರಶಸ್ತಿ. ಈ ರೀತಿಯಾಗಿ ನಾವು ಈ ಅಂಶಗಳನ್ನು ರಾಷ್ಟ್ರೀಯ ಚಿಹ್ನೆಗಳಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವೆಲ್ಲವೂ ಕೂಡ ಪ್ರಮುಖ ಅಂಶಗಳಾಗಿದ್ದು ಮುಂದೆ ಬರ್ತಕ್ಕಂಥ ಪರೀಕ್ಷೆಗಳಿಗೆ ಇವು ಸಹಾಯಕವಾಗಲಿವೆ ಎಂದು ಹೇಳುತ್ತಾ ಇವತ್ತಿನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.